ಮಾನ್ಯ ಅದಾನಿಯವರು ಈ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಭಾರತದಲ್ಲಿ ಇನ್ನಿತರ ರಾಷ್ಟ್ರಗಳಲ್ಲಿ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಪಡೀತಕ್ಕಂಥದಕ್ಕೆ ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಕಿಕ್ ಬ್ಯಾಕ್ಸ್ ಅನ್ನ, ಲಂಚವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅಮೆರಿಕದಲ್ಲಿ ಇವತ್ತು ಅವರ ಮೇಲೆ ಚಾರ್ಜ್ ಶೀಟ್ ಅನ್ನ ದಾಖಲು ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅದಾನಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ರೀತಿಯ ಸ್ನೇಹಿತರು. ಅನೇಕ ರಾಷ್ಟ್ರಗಳ ಪ್ರವಾಸದಲ್ಲಿ ಪ್ರಧಾನಮಂತ್ರಿಗಳೇ ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿರುವಂತಹ ಸಂದರ್ಭಗಳು ಇದ್ದಾವೆ. ಇಡೀ ರಾಷ್ಟ್ರವ್ಯಾಪಿ ಮತ್ತು ವಿಶ್ವದಾದ್ಯಂತ ಈ ವಿಚಾರವಾಗಿ ಚರ್ಚೆ ಆಗ್ತಾ ಇರಬೇಕಾದ್ರೆ ಆ ಹಿನ್ನೆಲೆಯಲ್ಲಿ ಇವತ್ತೇನೋ ನಮ್ಮ ರಾಷ್ಟ್ರಕ್ಕೆ ಭಾರತದ ಇಂಡಸ್ಟ್ರಿಯಲಿಸ್ಟು ಅಥವಾ ಇನ್ವೆಸ್ಟರ್ಸು ಕಾನೂನು ಬಾಹಿರವಾದಂಥ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಟ್ರೀಟೀಸ್ ವಿರುದ್ಧವನ್ನು ಸಹ ನಡ್ಕೊಂಡಿದ್ದಾರೆ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಭಾರತದ ಘನತೆಗೆ ಇವತ್ತು ಕುಂದು ಬಂದಿರತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಕಾರಣರಾಗಿರುವಂತಹ ಅದಾನಿಯವರನ್ನು ಅವರ ಹಿನ್ನೆಲೆಯ ಬಗ್ಗೆ ಪಾರ್ಲಿಮೆಂಟ್ನ ಎರಡು ಸದನಗಳಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳಿದ್ರೆ ಆ ಚರ್ಚೆಗೆ ಅವಕಾಶ ಕೊಡದೆ ಇವತ್ತು ಒಂದು ರೀತಿಯಲ್ಲಿ ಅದಾನಿ ಅಂಡ್ his team ಅನ್ನ ಪ್ರಧಾನಮಂತ್ರಿಗಳು ರಕ್ಷಣೆ ಮಾಡುವಂತ ಪ್ರವೃತ್ತಿ ಇವತ್ತೇನು ತೋರ್ತಾ ಇದ್ದಾರೆ. ನಾನು ನಿಮ್ಮ ಮೂಲಕ ನೆನಪು ನೆನಪಿಸ್ಲಿಕ್ಕೆ ಬಯಸ್ತೇನೆ ಮಿಸ್ಟರ್ Modi ಅವರೇ, ಬೋಫರ್ಸ್ ಹಗರಣದಲ್ಲಿ ಕೇವಲ ಅರವತ್ನಾಲ್ಕು ಕೋಟಿ, ಆಗ ನಿಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅದ್ವಾನಿ ಇನ್ನಿತರ ನಾಯಕರು ಇದು ಚರ್ಚೆ ಆಗಬೇಕು ಅಂತ ಹೇಳಿದಾಗ ಅವತ್ತು ಅವತ್ತಿನ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಅದಕ್ಕೆ ಚರ್ಚೆಗೆ ಅವಕಾಶ ಮಾಡಿ ಜಾಯಿಂಟ್ ಪಾರ್ಲಿಮೆಂಟರಿ ಸಮಿತಿಯ ಇನ್ವೆಸ್ಟಿಗೇಷನ್ ಮಾಡಿ ಅಂತಿಮವಾಗಿ ಅದರಲ್ಲಿ ಏನೂ ಆಗಿಲ್ಲ ಅನ್ನುವಂಥದ್ದಿದೆ. ಆದರೆ ನೀವು ಯಾಕ್ರಿ ಇವತ್ತು ಎದುರ್ತಾ ಇದ್ರಿ? ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಸ್ನೇಹಿತರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋ ಹಾಗಿದ್ರೆ ಯಾಕೆ ಇವತ್ತು ಚರ್ಚೆಗೆ ಅವಕಾಶ ಮಾಡ್ತಾ ಇಲ್ಲ?
ನಿಮಗೆ ಏನಾದರೂ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ನಂಬಿಕೆ ಇದ್ರೆ ವಿರೋಧ ಪಕ್ಷದವರು ಹೇಳ್ತಕ್ಕಂಥ ವಿಚಾರಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಆದರೆ ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಪ್ರಧಾನಮಂತ್ರಿಗಳ ಈ ಈ ಪ್ರವೃತ್ತಿಯನ್ನು ನೋಡಿದ್ರೆ ಬಹುಶಃ ಅವರ ಪ್ರಕ್ರಿಯೆಗಳಲ್ಲಿ, ಅದಾನಿಯವರ ಆಕ್ಟಿವಿಟೀಸಲ್ಲಿ Modi ಯವರ ಮತ್ತು ಅವರ ಟೀಮಿನ ಪಾತ್ರ ಎಲ್ಲೋ ಇದೆ ಅನ್ನುವಂಥ ಸಂಶಯ ಇವತ್ತು ಭಾರತ ಜನತೆಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, ನಾನೊಬ್ಬ ವಕೀಲನಾಗಿ ನನಗೆ ಎಷ್ಟೊಂದು ಇವತ್ತು ಆಘಾತಕಾರಿ ಅನ್ನುವಂಥ ವಿಚಾರಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ಈ ರಾಷ್ಟ್ರದ ಸರ್ವೋಚ್ಚ ನ್ಯಾಯ ವಕೀಲರು ಯಾರಿದ್ದಾರೆ, ಸೀನಿಯರ್ ಮೋಸ್ಟ್ ವಕೀಲರು, in fact as per the provisions of the Advocates Act, ನಮ್ಮ ಎಥಿಕ್ಸ್ ಇದ್ದಾವೆ, ನಮಗೆ ಬ್ರೀಫ್ ಕೊಡದೆ, ನಮಗೆ ವಕಾಲತ್ತು ಕೊಡದೆ ಯಾರ ಪರವಾಗಿಯೂ ಸಹ ಸಾರ್ವಜನಿಕವಾಗಲಿ ಕೋರ್ಟ್ಗಳಲ್ಲಾಗಲಿ ಅವರ ಪರವಾಗಿ ಪ್ಲೀಡ್ ಮಾಡಬಾರ್ದು. ಆದರೆ ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಸೀನಿಯರ್ ಮೋಸ್ಟ್ ಲಾಯರ್ಸ್ ಮಹೇಶ್ ಜೇಠ್ಮಲಾನಿ ಮತ್ತೆ ಇನ್ನೊಬ್ಬರು ಲಾಯರ್ಗಳು ಅದಾನಿಯವರ ಮೇಲೆ ಹಾಕಿ ಯಾವುದೇ ವಿಧವಾದಂಥ ದೋಷಾರೋಪಗಳಿಲ್ಲ, ಅವರ ಮೇಲೆ ಭ್ರಷ್ಟಾಚಾರನೇ ಇಲ್ಲ ಅನ್ನುವಂಥ ಹೇಳಿಕೆ ಕೊಡೋದ್ರ ಮೂಲಕ ಈ ಸೀನಿಯರ್ ಮೋಸ್ಟ್ ಲಾಯರ್ಸ್ಗಳನ್ನು ಸಹ ದುರ್ಬಳಕೆ ಮಾಡಿಕೊಳ್ತಕ್ಕಂಥ ಪ್ರವೃತ್ತಿ ಇವತ್ತು ದೇಶದಲ್ಲಿ ಕಾಣ್ತಾ ಇದೆ. ಯಾವ ಅಡ್ವೊಕೇಟ್ಸ್ ಕೌನ್ಸಿಲ್ ಇದೆ, ಬಹುಶಃ ಇದು ನಮ್ಮ ವೃತ್ತಿ ಧರ್ಮಕ್ಕೆ ವಿರುದ್ಧವಾದಂಥ ಪ್ರವೃತ್ತಿಯನ್ನು ಸಾರ್ವಜನಿಕವಾಗಿ ವಕಾಲತ್ತು ಇಲ್ದ ಇದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತ ಅಥವಾ ಅವರ ಪರವಾಗಿ ಮಾತನಾಡುವಂತ ಪ್ರವೃತ್ತಿ ಏನಿದಿಲ್ಲ, this has to be noticed, this cognizance has to be taken. ಬಹುಶಃ ಈ ರೀತಿಯ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸಲಿಕ್ಕೆ ಇವರುಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ಏನು ಷಡ್ಯಂತ್ರದಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರ, ಮತ್ತೊಂದು ಕಡೆ ಈ ರೀತಿಯ ಲಾಯರ್ಗಳು ನಡೆಸ್ತಕ್ಕಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಬಹುಶಃ ಈ ದೇಶದ ಜನ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಇಂಥವರಿಗೆ ಬರುವಂತ ದಿನಮಾನಗಳಲ್ಲಿ ಸೂಕ್ತವಾದಂಥ ಪಾಠವನ್ನ ಕಲಿಸ್ತಾರೆ ಅಂತೇಳಿ ನಾನು ನಾವಂತೂ ಭಾವಿಸಿದ್ದೇವೆ. ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಆರ್ ಎಸ್ ಎಸ್ನವರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯವರು ಇರ್ಬೋದು, ಅಥವಾ ಪ್ರಧಾನಮಂತ್ರಿಗಳು ಮತ್ತು ಅಮಿತ್ ಶಾ ಇನ್ನಿತರರು ಯಾರಿದ್ದಾರೆ, ನಿಮಗೇನಾದರೂ ಸಂವಿಧಾನದಲ್ಲಿ ನಂಬಿಕೆ ಇದ್ರೆ, ನಿಮಗೇನಾದರೂ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂತ ಪ್ರವೃತ್ತಿ ಇದ್ರೆ, ಕೂಡಲೇ ಈ ಅದಾನಿಯ ಏನು ಈ ಒಂದು ಪ್ರಕರಣ ಇದೆ ಇದನ್ನ ಪಾರ್ಲಿಮೆಂಟ್ನಲ್ಲಿ ಚರ್ಚೆಗೆ ತೆಗೆದುಕೋಬೇಕು. ಇದರ ಮೇಲೆ ಏನು ತಪ್ಪುಗಳಾಗಿದ್ದಾವೆ ಆ ತಪ್ಪುಗಳ ಹಿನ್ನೆಲೆಯಲ್ಲಿ ಕ್ರಮಗಳನ್ನು ಜರುಗಿಸಬೇಕು. ತನ್ನ ಮೂಲಕ ಇಡೀ ವಿಶ್ವಕ್ಕೆ ಭಾರತ ಯಾವುದೇ ಸಂದರ್ಭದಲ್ಲಿ ಭ್ರಷ್ಟ ಭ್ರಷ್ಟಾಚಾರಿಗಳನ್ನ ಸಹಿಸೋದಿಲ್ಲ. ಹಾಗಾಗಿ ಇನ್ವೆಸ್ಟ್ಮೆಂಟ್ಸ್ ಅನ್ನ ಭಾರತಕ್ಕೆ ತಂದು ಹಾಕುವಂಥದಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥದಕ್ಕೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆಗೆ ಅವಕಾಶ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹ ಮಾಡ್ತೇವೆ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ. Thank you.